ಸವಿನಯ ಪ್ರಾರ್ಥನೆ. ಇದು ಮತದಾನ ಜಾಗೃತಿ ಅಭಿಯಾನ. ಏನು ಒಂದು ಮತವನ್ನು ಎಲ್ಲರೂ ಸಹ ದಯವಿಟ್ಟು ಮೇ 7ನೇ ತಾರೀಕು ಕೇಂದ್ರದ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ. ಅದರ ಅಂಗವಾಗಿ ನಾವು ಇವತ್ತು ಮತದಾರರು ಎಲ್ಲರೂ ಮತದಾನವನ್ನು ಮಾಡಲಿ ಅನ್ನೋ ದೃಷ್ಟಿಯಿಂದ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಭಾರತ ಚುನಾವಣಾ ಆಯೋಗ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ನಗರಾಭಿವೃದ್ಧಿ ಕೋಶ ದಾವಣಗೆರೆ, ನಗರಸಭೆ ಕಾರ್ಯಾಲಯ ಹರಿಹರ ಮತದಾನ ಜಾಗೃತಿ ಕಾರ್ಯಕ್ರಮ. ಪ್ರತಿಯೊಬ್ಬ ನಾಗರಿಕರು ತಮ್ಮ ಅಮೂಲ್ಯವಾದ ಮತವನ್ನು ಕಳೆದುಕೊಳ್ಳದೆ ಮತ ಚಲಾಯಿಸಲು ಎಲ್ಲರಿಗೂ ಈ SVEEP ಸಮಿತಿಯಿಂದ ಜಾಗೃತಿ ಮೂಡಿಸಲಾಗುತ್ತದೆ. ಧನ್ಯವಾದಗಳು.
ಭಾರತ ಚುನಾವಣಾ ಆಯೋಗ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ನಗರಾಭಿವೃದ್ಧಿ ಕೋಶ ದಾವಣಗೆರೆ, ನಗರಸಭೆ ಕಾರ್ಯಾಲಯ ಹರಿಹರ ಮತದಾನ ಜಾಗೃತಿ ಕಾರ್ಯಕ್ರಮ SVEEP ತಂಡದಿಂದಲೂ ನಡೆಯುತ್ತಾ ಇದೆ. ಎಲ್ಲರೂ ಮೇ 7ರಂದು ಮತದಾನ ಮಾಡಬೇಕಾಗಿ, ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ ನಮ್ಮ ಹಕ್ಕು. ಎಲ್ಲರೂ ಮತದಾನ ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸವಿನಯ ಪ್ರಾರ್ಥನೆ. ಇದು ಮತದಾನ ಜಾಗೃತಿ ಅಭಿಯಾನ. ಏನು ಒಂದು ಮತವನ್ನು ಎಲ್ಲರೂ ಸಹ ದಯವಿಟ್ಟು ಮೇ 7ನೇ ತಾರೀಕು ಕೇಂದ್ರದ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ. ಅದರ ಅಂಗವಾಗಿ ನಾವು ಇವತ್ತು ಮತದಾರರು ಎಲ್ಲರೂ ಮತದಾನವನ್ನು ಮಾಡಲಿ ಅನ್ನೋ ದೃಷ್ಟಿಯಿಂದ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ನಿಮ್ಮ ಸರಿಯಾದ ವ್ಯಕ್ತಿಯನ್ನು ನೋಡಿ ನಿಮ್ಮ ಲೋಕಸಭಾ ಎಲೆಕ್ಷನಲ್ಲಿ ಮೇ 5ನೇ ತಾರೀಕು ದಯವಿಟ್ಟು ಎಲ್ಲೂ ಮಿಸ್ ಮಾಡದೆ, ರಜಾ ಇದೆ ಅಂತೇಳಿ ಅಥವಾ ಏನು ನಮಗೆ ಅವಶ್ಯಕತೆ ಇಲ್ಲ ಅನ್ನುವ ದೃಷ್ಟಿಯಲ್ಲಿ, ಏನು ನಮ್ಮದಲ್ಲ ಇದು ಅನ್ನುವ ಒಂದು ದೃಷ್ಟಿಯಲ್ಲಿ ದಯವಿಟ್ಟು ಯಾರು ಮನಸ್ಸಿನ ತೆಗೆದುಹಾಕಿ ಒಂದು ಸರ್ಕಾರವನ್ನು ನಾವು ಚುನಾಯಿತರನ್ನಾಗಿ ಮಾಡುವಂತಹ ಒಂದು ಕಾರ್ಯಕ್ರಮ, ನಮ್ಮ ಲೀಡರ್ಗಳನ್ನು, ನಮ್ಮ ಮುಖ್ಯಸ್ಥರನ್ನು, ದೇಶದ ಮುಖ್ಯಸ್ಥರನ್ನು ಆಯ್ಕೆ ಮಾಡುವಂತಹ ಒಂದು ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಆ ದಿವಸ ನಿಮ್ಮ ಪವಿತ್ರವಾದ ಹಕ್ಕನ್ನು ಚಲಾಯಿಸಿ ಮತದಾನವನ್ನು ಯಶಸ್ವಿಯಾಗಿ ಪೂರ್ಣ ಪ್ರಮಾಣದಲ್ಲಿ 100% ಮತದಾನ ಆಗುವಂತೆ ಎಲ್ಲರೂ ಸಹ ದಯವಿಟ್ಟು ಸಹಕರಿಸಬೇಕು. ಮತದಾನ ನಿಮ್ಮ ಜಾಗೃತಿಯ ಒಂದು ಅಂಗ ಮತ್ತು ಇದು ನಿಮ್ಮ ಪವಿತ್ರವಾದ ಒಂದು ಕರ್ತವ್ಯ. ದಯವಿಟ್ಟು ನಿಮ್ಮ ಕರ್ತವ್ಯವನ್ನು ಎಂದು ತಿಳ್ಕೊಂಡು ದಯವಿಟ್ಟು ಎಲ್ಲರೂ ಮತದಾನವನ್ನು ಮೇ 5ನೇ ತಾರೀಕು ಏನಿದೆ ಆ ಮತದಾನವನ್ನು ಸರಿಯಾದ ವ್ಯಕ್ತಿಗೆ ಯಾವುದೇ ಆಮಿಷಗಳಿಗೆ ಒಳಗಾಗದೆ ದಯವಿಟ್ಟು ನಿಮ್ಮ ಪವಿತ್ರವಾದ ಮತವನ್ನು ಚಲಾಯಿಸಿ ಒಂದು ಅತ್ಯುತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿ ದೇಶವನ್ನು ಮುನ್ನಡೆಸಲು ಅವಕಾಶ ಮಾಡಿಕೊಡಬೇಕು. ಈ ಮೂಲಕ ನಿಮ್ಮಲ್ಲಿ ಎಲ್ಲರಿಗೂ ಸಹ ಒಂದು ಪ್ರಾರ್ಥನೆ.